ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತೆ ಅಂತ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ, ನನಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. ಈಗ ಬರ್ರಿ ನೋಡೋಣ. ಇವತ್ತಿನ ವಿಡಿಯೋದಾಗ ನಾನು ಇವತ್ತು ಪೈನಾಪಲ್ ಹಾಕಿ ಮದುವೆ ಮನೆ ಒಳಗೆ ಹೋಟೆಲ್ ಒಳಗೆ ಮಾಡ್ತಾರಲ್ಲ ಆ ಟೈಪ್ ಕೇಸರಿ ಬಾತ್ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ತೊಗೊಂಡೇನಿ ಅಂದರೆ ಒಂದು ನಾಲ್ಕು ಪೀಸ್ ಪೈನಾಪಲ್ ಪೀಸ್ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇಟ್ಕೊಂಡೇನಿ. ಈಗ ರುಬ್ ರುಬ್ತೇನೆ. ಒಂದು ಕಪ್ಪು ರವೆ ತೊಗೊಂಡೇನಿ, ಸೂಜಿ ರವೆ. ಆಮೇಲೆ ಒಂದು ಬೌಲು ಸಕ್ಕರೆ ತೊಗೊಂಡೇನಿ. ಆಮೇಲೆ ಅದಕ್ಕೆ ತುಪ್ಪ ತೊಗೊಂಡೇನಿ. ತುಪ್ಪ ಇದು ಗೋಡಂಬಿ, ದ್ರಾಕ್ಷಿ, ಒಂದು ಐದು ಏಲಕ್ಕಿ ತೊಗೊಂಡೇನಿ. ಆಮೇಲೆ ಒಂದು ಚಿಟಿಕೆ ಉಪ್ಪು ಹಾಕ್ಬೇಕು. ಯಾವುದೇ ಸಿಹಿ ಪದಾರ್ಥ ಮಾಡೋ ಮಾಡಿದರೂ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ರುಚಿ ಜಾಸ್ತಿ ಕೊಡ್ತೈತಿ. ಆಮೇಲೆ ಅದಕ್ಕೆ ಕೇಸರಿ ದಳ ಇಟ್ಕೊಂಡೇನಿ. ಇದೆಲ್ಲ ಫಸ್ಟಿಗೆ ಕೇಸರಿ ದಳ ಇಟ್ಕೊಂಡೇನಿ. ಮೊದಲು ಇದನ್ನ ಪೈನಾಪಲ್ ರುಬ್ಬಿ ಆಮೇಲೆ ರವೆ ಹುರಿತೇನೆ. ಫಸ್ಟಿಗೆ ಪೈನಾಪಲ್ ರುಬ್ಬಿಟ್ಕೊಂಡು ರವೆ ಹುರಿತೇನೆ. ಈಗ ಇಲ್ಲಿ ಒಂದು ಮೂರು ಸ್ಪೂನ್ ತುಪ್ಪ ಹಾಕೇನಿ. ಅದಕ್ಕೆ ಗೋಡಂಬಿ ಹುರ್ಕೊತೇನೆ. ಈಗ ಸ್ವಲ್ಪ ಬ್ರೌನ್ ಕಲರ್ ಆದವು ಅಂದ್ರೆ ಇವು ಅಂದ್ರೆ ಈಗ ಮಜ್ಜಿಗೆ ಮಾಡಿದ್ದೆ, ಮಜ್ಜಿಗೆ ಮಾಡಿ ಫ್ರೆಶ್ ತುಪ್ಪ ಮಾಡೇನಿ ಅದ್ರದ್ದು. ಇವಾಗ ಹಂಗಾರೆ ಪೈನಾಪಲ್ ಇತ್ತಲ್ಲ, ಪೈನಾಪಲ್ ಮಾಡಿದ್ರೆ ಇದ್ರದ ಅಂಥೇಳಿ ಮಾಡ್ಬೇಕಂತೆ. ಈಗ ಅದಕ್ಕೆ ದ್ರಾಕ್ಷಿ ಹಾಕಿ ಸ್ವಲ್ಪ ಎತ್ತಿಟ್ಕೊಳ್ಳೋಣ ಇವನ್ನ ಸೈಡ್ಗೆ. ಈಗ ಇದಕ್ಕೆ ಇದು ಪೈನಾಪಲ್ ರುಬ್ಬಿಟ್ಕೊಂಡೀನಿ, ಇದನ್ನು ಹಾಕ್ತೇನೆ. ಈಗ ಸ್ವಲ್ಪ ಇದು ಪೈನಾಪಲ್ ಇದು ಇದ್ರೊಳಗೆ ಇದು ಆತಂದ್ರೆ ಆಮೇಲೆ ಇದಕ್ಕೆ ಆಗಳ ರುಬ್ಬಿಟ್ಟಿದ್ವು ದ್ರಾಕ್ಷಿ ಗೋಡಂಬಿ. ಹಾಕಿದೆ. ಈಗ ಅದಕ್ಕೆ ಒಂದು ಬೌಲ್ ಸಕ್ಕರೆ ಹಾಕ್ತೇನೆ.
ಅತ್ತ ಹುಷಾರು.
ಹ್ಞೂ ಈಗ ಒಂದು ಬೌಲ್ ಸಕ್ಕರೆ ಹಾಕಿದ್ನಲ್ಲ, ಈಗ ಅದಕ್ಕೆ ಎರಡು ಲೋಟ ನೀರು ಹಾಕ್ತೇನೆ. ಒಂದು ಲೋಟ ರವೆ ಆಯ್ತಲ್ಲ, ಈಗ ಎರಡು ಲೋಟ ನೀರು. ಈಗ ಪೈನಾಪಲ್ ಮಿಕ್ಸಿಗೆ ಹಾಕಿದ್ನಲ್ಲ, ಒಂದು ಲೋಟ ಇದಕ್ಕೆ ಹಾಕಿ ಅದಕ್ಕೆ ಹಾಕ್ತೇನೆ.
ಕುದಿ ಕುದೀಲಿ ಇದು. ಕುದೀತಂದ್ರೆ ಇದು ರವೆ ಹಾಕ್ತೇನೆ. ಈಗ ನೋಡಿರಿ ಈಗ ನೋಡ್ರಿ ಅದು ಕುದಿಯಾಕುಂತತಿ. ಈಗ ಅದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ತೇನೆ. ಆಮೇಲೆ ಒಂದು ಮೂರು ನಾಲ್ಕು ನಾಲ್ಕೈದು ದಳ ಕೇಸರಿ ಹಾಕ್ತೇನೆ. ಕೇಸರಿ ಆಪ್ಷನಲ್, ಬೇಕಂದ್ರೆ ಹಾಕ್ಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ನನಗೆ ಹಾಕ್ಬೇಕನ್ನಿಸ್ತ ಹಾಕಾಕುಂತೇನೆ. ಆ ನಂತರ ಒಂಚೂರು ಫುಡ್ ಕಲರ್, ಜಾಸ್ತಿ ಏನು ಹಾಕಾಕುಂತಿಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಮಾಡಾಕುಂತೇನೆ, ಅದಕ್ಕೆ ಒಂಚೂರು ಫುಡ್ ಕಲರ್ ಹಾಕಿದೆ. ಆ ನಂತರ ಈಗ ಅದಕ್ಕೆ ಏಲಕ್ಕಿ ಪುಡಿ, ಒಂದು ನಾಲ್ಕು ಏಲಕ್ಕಿ ಜಜ್ಜಿ ಇಟ್ಕೊಂಡಿದ್ದೆ, ಆ ಏಲಕ್ಕಿ ಪುಡಿ ಹಾಕ್ತೇನೆ. ಹಾಕಿಂದ ನೋಡ್ರಿ ಎಲ್ಲ ಎಲ್ಲ ಮಿಕ್ಸ್ ಆಗ್ತದೆ. ಮಿಕ್ಸ್ ಆಗಿಂದ ಈಗ ಇದು ಹುರಿದಿಟ್ಕೊಂಡಿದ್ದ ರವೆ ಹ್ಞೂ ಇದೆಲ್ಲ ಗಂಟಾಗ್ಲಾರ್ದಂಗೆ ಹಿಂಗೊಂದು ಸ್ವಲ್ಪ ಕಲಸ್ಕೊಂತ ಇಡ್ಬ ಇರ್ಬೇಕು. ಸಣ್ಣ ಉರಿ ಇಟ್ಬಿಡ್ಬೇಕು. ಸಣ್ಣ ಉರಿ ಮಾಡಿ ಹೀಗೆಲ್ಲ ಮಾಡಿದ್ರೆ ಅದೆಲ್ಲ ಗಟ್ಟಿ ಆಗ್ಬಿಡ್ತೈತಿ. ಈಗ ಅಳ್ಳಿ ರೆಡಿ ಆಗ್ಬಿಡ್ತೈತೆ. ಒಂದು ಹತ್ತು ನಿಮಿಷ ಬಿಟ್ರೆ ಬಿಡ್ಬೇಕು ನೋಡ್ರಿ. ಇದನ್ನೊಂದು ಹತ್ತು ನಿಮಿಷ ಬಿಟ್ರೆ ಸಾಕು, ಎಲ್ಲ ಇದಾಕತಿ. ಆ ನಂತರ ಇದನ್ನ ಸ್ಟವ್ ಆಫ್ ಮಾಡೋಣ. ನೋಡ್ರಿ, ಈಗ ಎಲ್ಲ ಎಷ್ಟು ರೆಡಿ ಆಗ್ತಿದೆ. ಇಷ್ಟ ಸಿಂಪಲ್. ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೇನೆ. ಆಪ್ಷನಲ್, ತುಪ್ಪ ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ನನಗೆ ಇನ್ನೊಂದು ಸ್ವಲ್ಪ ಬೇಕನ್ನಿಸ್ತು, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಹಾಕಿದೆ. ಹ್ಞೂ ನೋಡಿರಿ ಎಷ್ಟು ಚಲೋ ಆಯ್ತು. ಮದ್ವೆ ಮದ್ವೆ ಮನೆ ಒಳಗೂ ಹಿಂಗೆ ಮಾಡಿರ್ತಾರೆ, ಹೋಟೆಲ್ ಒಳಗೂ ಹಿಂಗೆ ಮಾಡಿರ್ತಾರೆ. ಇದನ್ನು ಒಂದು ಪ್ಲೇಟಿಗೆ ಹಾಕಿ, ಬೌಲಿಗೆ ಹಾಕಿ, ಬೌಲಿಂತ್ರ ಪ್ಲೇಟಿಗೆ ಹಾಕಿಬಿಡ್ತಾರೆ. ನಾವು ಹಂಗೆ ಡೈರೆಕ್ಟ್ ಹಾಕೋತೇವೆ. ನೋಡ್ರಿ ಎಷ್ಟು ಚಲೋ ಆತು. ಒಂದು ಹತ್ತು ನಿಮಿಷ ಬಿಟ್ರೆ ಅಳ್ಕೊಂಡು ಬಿಡ್ತೈತಿ, ಅಷ್ಟು ಚಲೋ ಆಕತಿ. ಈ ನಾ ತೋರಿಸಿದ ರೀತಿ ಒಳಗೆ ಒಂದು ಸಲ ಟ್ರೈ ಮಾಡಿರಿ. ಇದು ಮದ್ವೆ ಮನೆ ಒಳಗೆ ಮದ್ವೆ ಮನೆ ಒಳಗೆ ಹೋಟೆಲ್ ಸ್ಟೈಲ್ ಒಳಗೆ ಹೆಂಗೆ ಮಾಡ್ತಾರೆ ಅಂತಂದು ನಾ ಆ ಟೈಪ್ ಮಾಡೇನಿ. ನೀವು ಒಂದು ಸಲ ಈ ಟೈಪ್ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಚಲೋ ಆಕತ್ ನೋಡ್ರಿ. ಅದು ಪೈನಾಪಲ್ ಹಾಕಿರ್ತೈತಿ, ಕೇಸರಿ ದಳ, ಏಲಕ್ಕಿ ಎಲ್ಲ ಹಾಕಿರ್ತೈತಲ್ಲ, ಘಮ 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 ಅಂತೇಳಿ ಅಷ್ಟು ಚಲೋ ಆಕತ್ ನೋಡ್ರಿ ಪೈನಾಪಲ್ ವಾಸನಿನ ಬರೀ.